ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬದ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಅಂದರೆ ಯಾವತ್ತಿಂದ ದೀಪಾವಳಿ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕು, ಯಾವತ್ತು ಏನೇನು ವಿಶೇಷತೆ ಇದೆ, ಪೂಜೆ ಏನೇನು ಮಾಡಬೇಕು, ಹೇಗೆ ಮಾಡಬೇಕು ಎಲ್ಲವನ್ನು ನಾನು ಡೀಟೇಲಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಂತೆ. ಮೊದಲನೇದಾಗಿ ನಾವು ದೀಪಾವಳಿ ಹಬ್ಬವನ್ನು ಯಾವತ್ತಿಂದ ಆಚರಣೆಯನ್ನು ಮಾಡಬೇಕು ಅಂತ ನೋಡೋಣಂತೆ. ಈ ಒಂದು ವಿಡಿಯೋದಲ್ಲಿ ಯಾವ್ಯಾವ ಹಬ್ಬ ಯಾವತ್ತು ಯಾವತ್ತು ಆಚರಣೆಯನ್ನು ಮಾಡಬೇಕು ಅಂತ ತಿಳಿಸ್ಬಿಡ್ತೀನಿ. ನಂತರದಲ್ಲಿ ಪೂಜೆಗಳನ್ನು ಹೇಗೆ ಮಾಡ್ಕೋಬೇಕು ಅಂತ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಂತೆ. ಈಗ ಪ್ರಥಮವಾಗಿ ನಾವು ದ್ವಾದಶಿಯಿಂದ ಹಬ್ಬವನ್ನು ಶುರು ಮಾಡ್ತೀವಿ. ದ್ವಾದಶಿ ದಿನ ಬೆಳಗ್ಗೆ ಗೋವತ್ಸ ದ್ವಾದಶಿ ಅಂತ ಹೇಳಿ ಪೂಜೆಯನ್ನು ಮಾಡ್ತೀವಿ. ಬೆಳಗ್ಗೆ ಗೋವನ್ನು ಬರೆದ್ಬಿಟ್ಟು ರಂಗೋಲಿಯಲ್ಲಿ ಪೂಜೆಯನ್ನು ಮಾಡಬೇಕು, ಅಥವಾ ಅಕ್ಕಿಯಲ್ಲಿ ಗೋವಿನ ಪ್ರತಿಮೆಯನ್ನು ಇಟ್ಟು ಗೋವಿಗೆ ಪೂಜೆಯನ್ನು ಮಾಡಿ ಗ್ರಾಸವನ್ನು ಇಟ್ಟು ಆರತಿಯನ್ನು ಮಾಡಬೇಕು. ಹೀಗೆ ನಾವು ಗೋವತ್ಸ ದ್ವಾದಶಿಯನ್ನು ಆಚರಣೆಯನ್ನು ಮಾಡಬೇಕು. ಇದನ್ನು ಬೆಳಗ್ಗೆನೇ ಮಾಡಬೇಕು, ನಂತರ ಪಾರಣೆಯನ್ನು ಮಾಡಬೇಕಾಗತ್ತೆ. ಆಮೇಲೆ ದ್ವಾದಶಿ ತಿಥಿ ಹನ್ನೆರಡು ಗಂಟೆ ಐವತ್ತ್ಮೂರು ನಿಮಿಷದ ತನಕ ಇದೆ. ನಂತರದಲ್ಲಿ ತ್ರಯೋದಶಿ ತಿಥಿ ಬಂದುಬಿಡುತ್ತೆ. ಹಾಗಾಗಿ ಧನತ್ರಯೋದಶಿ ಅವತ್ತಿನ ದಿವಸ ಆಚರಣೆಯನ್ನು ಮಾಡಬೇಕು. ಮತ್ತು ಯಮದೀಪದಾನವನ್ನು ಮಾಡಬೇಕು. ಯಮದೇವರ ಪ್ರೀತ್ಯರ್ಥವಾಗಿ ನಾವು ದೀಪವನ್ನು ಹಚ್ಚಬೇಕಾಗತ್ತೆ. ಇದು ಗೋವತ್ಸ ದ್ವಾದಶಿ ದಿವಸನೇ ಸಂಜೆ ಹೊತ್ತು ಮುಣುಗಿದ ಮೇಲೆ ಯಮದೀಪದಾನವನ್ನು ಮಾಡಬೇಕಾಗತ್ತೆ. ನಂತರ ಹತ್ತೊಂಬತ್ತನೇ ತಾರೀಕು ಭಾನುವಾರ ಮಧ್ಯಾಹ್ನದ ತನಕನೂ ತ್ರಯೋದಶಿ ತಿಥಿ ಇರುತ್ತೆ. ಅದಕ್ಕೋಸ್ಕರ ಅವತ್ತು ನಾವು ಜಲಪೂರ್ಣ ತ್ರಯೋದಶಿ ಅಂತ ಆಚರಣೆಯನ್ನು ಮಾಡ್ತೀವಿ. ಅಂದರೆ ನೀರು ತುಂಬುವ ಹಬ್ಬ ಅಂತ ಕರಿತೀವಿ. ಹಾಗಾಗಿ ಅವತ್ತಿನ ದಿವಸ ನಾವು ಗಂಗೆಯನ್ನು ಆವಾಹನೆಯನ್ನು ಮಾಡಿಕೊಂಡು ಗಂಗೆ ಪೂಜೆಯನ್ನು ಮಾಡಬೇಕು. ಜಲಪೂರ್ಣ ತ್ರಯೋದಶಿ ಅಂತ ಹೇಳ್ತೀವಿ. ಅವತ್ತಿನ ದಿವಸ ನೀರು ತುಂಬುವ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕು. ಇನ್ನು ಇಪ್ಪತ್ತನೇ ತಾರೀಕು ಸೋಮವಾರ ನರಕ ಚತುರ್ದಶಿ ಆಚರಣೆಯನ್ನು ಮಾಡಬೇಕು. ಜಲಪೂರ್ಣ ತ್ರಯೋದಶಿ ದಿವಸ ನೀರನ್ನು ತುಂಬಿ ಪೂಜೆಯನ್ನು ಮಾಡಿರ್ತೀವಿ ಸಂಜೆ ಹೊತ್ತಿಗೆ. ಮಾರನೇ ದಿವಸ ಅದೇ ನೀರನ್ನು ಬಳಸಿ ಸ್ನಾನವನ್ನು ಮಾಡಬೇಕು. ಹಾಗಾಗಿ ಸೋಮವಾರದ ದಿವಸ ಬೆಳಗ್ಗೆ ನಾವು ನರಕ ಚತುರ್ದಶಿಯನ್ನು ಆಚರಣೆಯನ್ನು ಮಾಡ್ತೀವಿ. ಪ್ರಾತಃ ಕಾಲ ಐದು ಗಂಟೆ ಹದಿನೈದು ನಿಮಿಷಕ್ಕೆ ನಾರೀಕೃತ ನೀರಾಜನ ಅಂದರೆ ಆರತಿಯನ್ನು ಮಾಡಬೇಕಾಗತ್ತೆ ಗಂಡಸರಿಗೆ ನರಕ ಚತುರ್ದಶಿ ದಿವಸ. ನಂತರ ಅಭ್ಯಂಗವನ್ನು ಎಲ್ಲರೂ ಮಾಡಬೇಕು, ತಪ್ಪದೇ ಮಾಡಬೇಕು. ಇಪ್ಪತ್ತನೇ ತಾರೀಕು ಸೋಮವಾರ ಚತುರ್ದಶಿ ಮೇಲೆ ಅಮಾವಾಸ್ಯೆ ತಿಥಿ ಬಂದಿದೆ. ಹಾಗಾಗಿ ಅವತ್ತಿನ ದಿವಸ ಸೋಮವಾರದ ದಿವಸನೇ ನಾವು ಮಹಾಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಸಾಯಂಕಾಲ.
ಧನಲಕ್ಷ್ಮಿ ಪೂಜೆ ಅಂತೀವಲ್ವ, ಲಕ್ಷ್ಮೀ ಪೂಜೆಯನ್ನು ಚತುರ್ದಶಿ ಅಂದರೆ ಸಾಯಂಕಾಲ ಅಮಾವಾಸ್ಯೆ ಬಂದಿರೋ ಕಾರಣ ಸಾಯಂಕಾಲನೇ ನಾವು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ನಂತರ ಇಪ್ಪತ್ತೊಂದನೇ ತಾರೀಕು ಸಹ ಅಮಾವಾಸ್ಯೆ ತಿಥಿ ಮಧ್ಯಾಹ್ನದ ತನಕ ಇರುತ್ತೆ. ಹಾಗಾಗಿ ಅವತ್ತಿನ ದಿನ ನಾವು ಅಮಾವಾಸ್ಯೆ ತಿಥಿಯನ್ನೇ ಆಚರಣೆಯನ್ನು ಮಾಡಬೇಕು. ಆದರೆ ಲಕ್ಷ್ಮೀ ಪೂಜೆಯನ್ನು ಸಂಜೆ ಮಾಡಬೇಕು. ಆದ ಕಾರಣ ಇಪ್ಪತ್ತೊಂದು ಸಂಜೆ ತಿಥಿ ಇರೋದಿಲ್ಲ, ಅಮಾವಾಸ್ಯೆ ತಿಥಿ ಇರೋದಿಲ್ಲ, ಪಾಡ್ಯ ತಿಥಿ ಬಂದುಬಿಡುತ್ತೆ. ಅದಕ್ಕೋಸ್ಕರವಾಗಿ ಇಪ್ಪತ್ತನೇ ತಾರೀಕು ಸೋಮವಾರನೇ ನಾವು ಸಂಜೆ ಮಹಾಲಕ್ಷ್ಮೀ ಪೂಜೆ, ಧನಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೇಕು. ಇನ್ನು ಇಪ್ಪತ್ತೆರಡನೇ ತಾರೀಕು ಬುಧವಾರ ಬಲಿಪಾಡ್ಯಮಿಯನ್ನು ಆಚರಣೆಯನ್ನು ಮಾಡಬೇಕು. ಅವತ್ತು ಸಹ ಅಭ್ಯಂಗವನ್ನು ಮಾಡಬೇಕು. ಹಾಗೆಯೇ ಗೋವರ್ಧನ ಪೂಜೆಯನ್ನು ಮಾಡಬೇಕು. ಕೃಷ್ಣನನ್ನು ಗೋವರ್ಧನ ಬೆಟ್ಟವನ್ನು ಬರೆದು ಪೂಜೆಯನ್ನು ಮಾಡಬೇಕು. ಹೀಗೆ ಐದು ದಿನಗಳ ಕಾಲ ನಾವು ದೀಪಾವಳಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಬಲಿಪಾಡ್ಯಮಿ ದಿನದ ತನಕನೂ ಮಾಡ್ತೀವಿ. ಇನ್ನು ಇಪ್ಪತ್ತ್ಮೂರನೇ ತಾರೀಕು ಭಗಿನಿ ಹಸ್ತದಿಂದ ಭೋಜನವನ್ನು ಮಾಡಬೇಕು. ಅಣ್ಣಂದರು, ತಮ್ಮಂದರು, ಅಕ್ಕ ತಂಗಿಯರ ಮನೆಗೆ ಹೋಗಿ ಭೋಜನವನ್ನು ಮಾಡಬೇಕು. ಇನ್ನೂ ಎರಡು ದಿನ ಆಚರಣೆಯನ್ನು ಮಾಡ್ತಾರೆ ಕೆಲವು ಕಡೆ. ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಬಲಿಪಾಡ್ಯಮಿ ಆದಂಥ ಮಾರನೇ ದಿವಸ. ಮುಖ್ಯವಾಗಿ ಐದು ದಿನಗಳು ಆಚರಣೆಯನ್ನು ಮಾಡ್ತೀವಿ. ಹದಿನೆಂಟನೇ ತಾರೀಕು ಶನಿವಾರ, ಅಕ್ಟೋಬರ್ ಹದಿನೆಂಟು ಶನಿವಾರದ ದಿವಸ ಗೋವತ್ಸ ದ್ವಾದಶಿ, ಬೆಳಗ್ಗೆ ಗೋವಿನ ಪೂಜೆಯನ್ನು ಮಾಡಬೇಕು. ಮತ್ತು ಧನತ್ರಯೋದಶಿ ಅವತ್ತಿನ ದಿವಸ ಸಾಯಂಕಾಲ ಯಮದೀಪವನ್ನು ಹಚ್ಚಬೇಕು. ಮತ್ತು ಹತ್ತೊಂಬತ್ತನೇ ತಾರೀಕು ಭಾನುವಾರ ಜಲಪೂರ್ಣ ತ್ರಯೋದಶಿ ಆಚರಣೆ ಇರುತ್ತೆ, ನೀರು ತುಂಬುವಂತಹ ಹಬ್ಬ. ಇನ್ನು ಇಪ್ಪತ್ತನೇ ತಾರೀಕು ಸೋಮವಾರ ನರಕ ಚತುರ್ದಶಿ ಆಚರಣೆ, ಅವತ್ತು ಅಭ್ಯಂಗ ಇರುತ್ತೆ. ಆಮೇಲೆ ಸಾಯಂಕಾಲ ಮಹಾಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಇನ್ನು ಇಪ್ಪತ್ತೊಂದನೇ ತಾರೀಕು ಅಮಾವಾಸ್ಯೆ ಇರುತ್ತೆ, ದೀಪಾವಳಿ ಅಮಾವಾಸ್ಯೆ. ಇಪ್ಪತ್ತೆರಡನೇ ತಾರೀಕು ಬಲಿಪಾಡ್ಯಮಿ ಆಚರಣೆಯನ್ನು ನಾವು ಹೀಗೆ ಐದು ದಿನಗಳು ದೀಪಾವಳಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಇವತ್ತು ನಿಮಗೆ ದಿನಾಂಕಗಳನ್ನು ತಿಳಿಸ್ಕೊಟ್ಟಿದ್ದೀನಿ, ಯಾವತ್ತಾವತ್ತು ಯಾವ್ಯಾವ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳಿದ್ದೀನಿ. ಇನ್ನು ಒಂದೊಂದಾಗಿಯೇ ನಿಮಗೆ ಡೀಟೇಲ್ ಆಗಿ ಹೇಗೆ ಆಚರಣೆಯನ್ನು ಮಾಡಬೇಕು ಅಂತ ತಿಳಿಸ್ತಾ ಹೋಗ್ತೀನಂತೆ. ಇನ್ನೂ ಒಂದು ವಾರ ಟೈಮ್ ಇದೆ, ಸ್ವಲ್ಪ ಮುಂಚಿತವಾಗಿ ತಿಳಿಸಿದ್ರೆ ನಿಮಗೂ ಅನುಕೂಲ ಆಗುತ್ತೆ ಅಂತ ಬೇಗನೆ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.